ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ ಇಪ್ಪತ್ತ ಎಂಟನೆಯ ಸಂಚಿಕೆಯಲ್ಲಿ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಧೃತರಾಷ್ಟ್ರ ಸಂಜಯನನ್ನು ಕರೆದು, ನೀನು ಉಪಪ್ಲವ ವನಕ್ಕೆ ಹೋಗಿ ಅಲ್ಲಿ ಧರ್ಮರಾಯನನ್ನು ಸಂಧಿಸಿ ನಾನು ಕೇಳಿದೆನಂತ ಹೇಳಿ ಹೇಳಬೇಕು, ಮತ್ತು ಯುದ್ಧ ಬೇಡ ಎನ್ನುವ ರೀತಿಯಲ್ಲಿ ಮಾತನಾಡಿ ಅವರ ಹತ್ರ ಆ ಆಶ್ವಾಸನೆಯನ್ನು ತೆಗೆದುಕೊಂಡು ಬಾ ಅನ್ನುವ ರೀತಿಯಲ್ಲಿ ತನಗೆ ಏನೇನು ಭಯ ಉಂಟು ಅನ್ನುವುದನ್ನೆಲ್ಲ ಒಂದು ಕಡೆಯಿಂದ ಹೇಳ್ತಾನೆ. ತಾನು ಅರ್ಜುನನ ಶಕ್ತಿಯನ್ನು, ಪರಾಕ್ರಮವನ್ನು, ಭೀಮನ ಪರಾಕ್ರಮವನ್ನು ಎಲ್ಲವನ್ನೂ ನೆನೆಸಿಕೊಳ್ತಾನೆ. ಇದೆಲ್ಲರ ಮೇಲುಗಡೆಯಲ್ಲಿ ಆ ಧರ್ಮರಾಯ ಸತ್ಯನಿಷ್ಠನಾದಂತಹ ಮನುಷ್ಯ, ಅವನ ಬಾಯಿನಿಂದ ಏನಾದರೂ ಕೋಪ ಬಂದು ಅವನ ಒಂದು ಮಾತೇ ಸಾಕು ನನ್ನ ಮಕ್ಕಳನ್ನೆಲ್ಲ ಭಸ್ಮ ಮಾಡಿಬಿಡ್ತದೆ. ಯಾಕೆ ಅಂದರೆ ವಿಪ್ರವಾಕ್ಯೋ ಜನಾರ್ದನಃ ಅಂತ ಹೇಳಿ ಆ ಒಳ್ಳೆಯವರ ಮಾತುಗಳನ್ನು ಭಗವಂತ ನಡೆಸ್ತಾನೆ ಅನ್ನೋದರಲ್ಲಿ ಸಂಶಯವೇ ಇಲ್ಲ. ಅಂತಹವನಿಗೆ ನಾವು ಎಷ್ಟು ತೊಂದರೆ ಕೊಟ್ಟರೂ ಕೂಡ ಅವನು ಸ್ವಯಾರ್ಜಿತವಾಗಿ ತಾನು ಸಂಪಾದನೆ ಮಾಡಿದಂತಹ ಗೆದ್ದಂತಹ ಎಲ್ಲ ರಾಜ್ಯಗಳನ್ನು ತಾನು ನನಗೂ ಕೊಟ್ಟೇ ಹೋಗಿ ಒಂದು ಮಾತಿಗೆ ಸಿಕ್ಕಿಬಿದ್ದು ವಾಸ್ತವವಾಗಿ ಮೋಸ ಮಾಡಿ ಅವನನ್ನು ಕರೆಸಿ ಜೂಜಾಡಿಸಿ ಅವನಿಂದ ಎಲ್ಲವನ್ನೂ ಕಿತ್ತುಕೊಂಡದ್ದೇ ಆದರೂ ಕೂಡ ಆಡಿದ ಮೇಲೆ ತಾನು ಸೋತೆ ಎನ್ನುವುದು ಸತ್ಯ ಅನ್ನೋದನ್ನು ತಾನು ಒಪ್ಪಿಕೊಂಡು ವನವಾಸವನ್ನು ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದಿದ್ದಾನೆ. ಅವರಿಗೆ ಕೋಪ ಏನಾದರೂ ಬಂದು ನನ್ನ ಮಕ್ಕಳನ್ನೇನಾದರೂ ಬೈದು ಬಿಟ್ಟರೆ ಅವನ ಕೋಪಕ್ಕೆ ನಾನು ಭೀಮಾರ್ಜುನರ ಶಕ್ತಿಗಿಂತ ವಾಸುದೇವನ ಸಹಾಯಕ್ಕಿಂತ ಹೆಚ್ಚಾಗಿ ನಾನು ಅವನ ಕೋಪಕ್ಕೆ ಹೆದರುತ್ತೇನೆ ಅಂತ ಹೇಳಿ ಹೇಳ್ತಾನೆ. ಮುಂದುವರಿಸಿ ಹೇಳ್ತಾನೆ, ರಾಜಸೂಯ ಯಜ್ಞದ ಸಮಯದಲ್ಲಿ ಶಿಶುಪಾಲ ತಾನು ಸೂರ್ಯನಂತೆ ತೇಜಸ್ವಿಯು, ತನ್ನ ತೇಜಸ್ಸಿನ ಮುಂದೆ ಯಾರೂ ನಿಲ್ಲಲಾರರು ಎಂಬುವ ಗರ್ವದ ಜ ಗರ್ವದಲ್ಲಿ ಚೇದಿರಾಜರು ಮತ್ತು ಮಿಕ್ಕವರುಗಳ ಜೊತೆಯಲ್ಲಿ ಕುರುಷರ ಜೊತೆಯಲ್ಲಿ ಹೋಗಿ ಯುದ್ಧಕ್ಕೆ ಸನ್ನದ್ಧನಾಗಿಯೇ ಹೋಗಿದ್ದ. ಒಂದು ನೆಪ ಸಿಕ್ಕಿದರೆ ಸಾಕು ಕೃಷ್ಣನ ಮೇಲೆ ಎರಗಿ ಬೀಳುವಂತಹ ಆಸೆ ಅವನಿಗೆ. ಅವನು ಇಷ್ಟಾಗಿಯೇ ಜರಾಸಂಧನ ಜೊತೆಯಲ್ಲಿ ಸೇರಿಕೊಂಡಿದ್ದ. ಶಿಶುಪಾಲನಿಗೆ ಕೃಷ್ಣನ ತಲೆಯನ್ನು ಕಂಡ್ರೆ ಆಗೋದಿಲ್ಲ. ಯಾವಾಗ ಒಂದ್ಸತಿ ಅಗ್ರಪೂಜೆಗೆ ಕೃಷ್ಣನನ್ನು ನೇಮಿಸಿದರೋ ಪಾರ್ಥ ಭೀಮ ಹೋಗಿ ಭೀಷ್ಮನನ್ನು ಕೇಳ್ತಾರೆ, ಅಗ್ರಪೂಜೆಗೆ ಯಾರನ್ನು ರಾಜಸೂಯ ಯಜ್ಞವಾದ ಮೇಲೆ ಬಂದ ಬ್ರಾಹ್ಮಣರಿಗೆಲ್ಲ ಸತ್ಕಾರ ಮಾಡಿ ಕಳಿಸುವ ಪದ್ಧತಿ ಇರುವುದರಿಂದ ಭೀಷ್ಮನನ್ನು ಹೋಗಿ ಕೇಳಿದರೆ, ಭೀಷ್ಮ ಪರಮಭಕ್ತ, ಕೃಷ್ಣನ ಪರಮಭಕ್ತ. ಅದು ಆ ರಾಜಸೂಯ ಯಜ್ಞದ ಸಮಯ ಎಂಥ ಸಮಯ ಅಂದರೆ, ಸಾಕ್ಷಾತ್ ಇವರು ಪರಶುರಾಮರು ಇದ್ದರು, ಭೀಷ್ಮರಿಗೆ ಗುರುವಾದಂತಹವರಿದ್ದರು, ವ್ಯಾಸರು ಇದ್ದರು, ಮತ್ತೆ ಕೃಷ್ಣ ಇದ್ದ. ಏಕೈಕ ಮೂರು ಭಗವದವತಾರದ ಸಮಾಗಮ ಅದು ರಾಜಸೂಯ ಯಜ್ಞದ ಸಮಯ. ನೋಡಿ, ಪರಶುರಾಮ ಭಗವದವತಾರ, ವ್ಯಾಸರು ಭಗವದವತಾರ, ಮತ್ತು ಕೃಷ್ಣ ಪೂರ್ಣಾವತಾರಿ. ಹಾಗಾಗಿ ಈ ಮೂರು ಜನ ಇದ್ದಂಥ ಸಮಯದಲ್ಲಿ ಭೀಷ್ಮನನ್ನು ಕೇಳಿದರೆ ಭೀಷ್ಮ ಹೇಳ್ತಾನಂತೆ, ಕೃಷ್ಣನಿಗೆ ಅಗ್ರಪೂಜೆ ಮಾಡಿ ಅಂತ. ಕೃಷ್ಣನಿಗೆ ಅಗ್ರಪೂಜೆ ಮಾಡಿ ಅಂತ ಹೇಳಿದ ಸಮಯದಲ್ಲಿ ಶಿಶುಪಾಲನಿಗೆ ಕೆಟ್ಟ ಕೋಪ ಬಂದ್ಬಿಡ್ತದೆ. ಯಾಕೆ ಮೊದಲಿಂದನೇ ದ್ವೇಷಿಸ್ತಾ ಇರ್ತಾನೆ. ಇಲ್ಲಿ ನೆರೆದಿರತಕ್ಕಂತಹ ಯಾವ ರಾಜರಿಗಾದರೂ ಮಾಡಿ ಅಗ್ರಪೂಜೆಯನ್ನು ನಾವು ಒಪ್ಪಿಕೊಳ್ತೇವೆ, ಇವನು ಒಬ್ಬ ಗೊಲ್ಲ, ಇವನು ಯಾವ ಯಾವ ಸೀಮೆ ರಾಜ ಇವನು, ಇವನಿಗೇನಕ್ಕೆ ಅಗ್ರಪೂಜೆಯನ್ನು ಮಾಡಬೇಕು ಅಂತ ಕೋಪವಾಗಿ ಭೀಷ್ಮನನ್ನ ಬೈದು ಬಿಡ್ತಾನೆ ಒಂದು ಮಾತನ್ನ. ಈ ಮುದುಕನಿಗೆ ಹೆದರ್ಕೊಂಡು ಕೂಳ್ತಿದ್ದೀವಿ ಅಂತ ತಿಳ್ಕೊಂಡಿದ್ದಾನೆ, ಅವನಿಗೇನು ಬುದ್ಧಿ ಇಲ್ವಾ ಹೇಳೋದಕ್ಕೆ, ಇಲ್ಲಿ ಇವನಿಗೆ ಹೆದರುವವರು ಯಾರೂ ಇಲ್ಲ ಅಂತ ಹೇಳಿದಾಗ ಭೀಷ್ಮ ಎದ್ದು ನಿಂತುಕೊಂಡು ಒಂದು ಸತಿ ಗರ್ಜನೆಯನ್ನು ಮಾಡ್ತಾನೆ. ನಾನು ಇಲ್ಲಿ ಯಾರು ಬೇಕಾದರೂ ಎದ್ದೇಳಬಹುದು, ನನಗೆ ಹೆದರಿಕೆ ಇಲ್ಲ ಅಂತ ಹೇಳಿದವರೆಲ್ಲರೂ ಇಲ್ಲಿ ನೆರೆದಿರತಕ್ಕಂತಹ ಯಾವ ರಾಜರನ್ನೂ ಕೂಡ ನಾನು ಒಂದು ತೃಣಕ್ಕೆ ಸಮಾನ ಅಂತ ತಿಳ್ಕೊಂಡಿಲ್ಲ ಅಂತ ಹೇಳ್ತಾನೆ ಭೀಷ್ಮ. ಸುಮ್ಮನಾಗಿ ಬಿಡ್ತಾನೆ. ಒಂದು ಕಡೆಯಿಂದ ಬೈತಾನೆ. ಬೈದಾಗ ಕೃಷ್ಣ ತನ್ನ ಚಕ್ರವನ್ನು ಬಿಟ್ಟು ಶಿಶುಪಾಲನನ್ನು ಸಂಹಾರ ಮಾಡಿಬಿಡ್ತಾನೆ. ಅದೇ ವೃತ್ತಾಂತವನ್ನು ನೆನೆಸಿಕೊಂಡು ಅದರಲ್ಲಿಯೂ ಪಾಂಡವರ ಸಲುವಾಗಿ ಕೃಷ್ಣನು ಮಾಡಿದಂತಹ ಆ ರಾಜಸೂಯ ಯಜ್ಞದಲ್ಲಿ ತಾನು ಮಾಡಿಕೊಂಡ ಮಾಡಿದಂತಹ ಕಾರ್ಯವನ್ನು ನೆನೆಸಿಕೊಂಡರೆ ನನಗೆ ಮೈ ಜುಮ್ಮಂತದೆ ಅಂತಾನೆ ಧೃತರಾಷ್ಟ್ರ. ಮತ್ತೆ ಅದರಲ್ಲಿಯೂ ಪಾರ್ಥ ಮತ್ತು ಕೃಷ್ಣ ಇಬ್ಬರೂ ಜೊತೆ ಸೇರಿಬಿಟ್ರೆ ಇನ್ನು ಏನೇನು ಬೇಕು, ನರನಾರಾಯಣರು ಅವರು, ಏನು ಬೇಕಾದರೂ ಸಂಭವವಿದೆ. ಇದನ್ನು ನೆನೆಸಿಕೊಂಡರೆ ನನಗೆ ನಿದ್ರೆ ಬರುವುದಿಲ್ಲ.
ನನಗೆ ಶಾಂತಿಯೇ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಈ ಶಾಂತಿ ಇಲ್ಲ, ನಿದ್ದೆ ಇಲ್ಲ ಅನ್ನತಕ್ಕಂಥದ್ದು ಇದು ಎರಡನೇ ಸತಿ ಹೇಳೋದು. ಹಿಂದೊಮ್ಮೆ ವಿದುರನ ವಿದುರನನ್ನು ರಾತ್ರಿ ಕರೆಸ್ಕೊಳ್ತಾನೆ. ಅಪ್ಪ, ನಿದ್ದೆ ಬರ್ತಾ ಇಲ್ಲ ಕಣಪ್ಪ ವಿದುರ, ನೀನು ಬಾ ಮಾತಾಡೋದಕ್ಕೆ ಅಂತ ಹೇಳಿ. ಅವನು ನಿದ್ರೆ ಬರೋದಿಲ್ಲ ಅಂದಾಗ ವಿದುರ ಒಂದು ಮಾತನ್ನು ಹೇಳ್ತಾನೆ, ಭಾಳ ಸುಂದರವಾಗಿದೆ, ಅದನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಯಾರ್ಯಾರಿಗೆ ನಿದ್ರೆ ಬರುವುದಿಲ್ಲ ಸಾಮಾನ್ಯವಾಗಿ ಅಂತ ಹೇಳಿ. ಈ ದುಶ್ಚಿಂತನೆಗಳು ಯಾರ್ಯಾರ ಮನಸ್ಸಿನಲ್ಲಿರುತ್ತೋ ಅವರುಗಳು ಯಾರ್ಯಾರಿಗೆ ನಿದ್ದೆ ಬರುವುದಿಲ್ಲ ಅಂತ ಹೇಳಿ. ಬಲವಿಹೀನನು ಬಲ್ಲಿದವನ ಕೂಡೊಲಿದು ತೊಡಗಿದವಂಗೆ, ಕಾಮದ ಕಳವಳದಲ್ಲಿದ್ದಂಗೆ, ದನದಳಲಿನಲಿ ಮರುಗುವಗೆ, ಕಳವಿನಲಿ ಕುದಿವಂಗೆ, ದೈವದ ನೆಲೆಯ ನರಿಯದವಂಗೆ, ದಿಟವಿದು ತಿಳಿಯೇ ಬಾರದು ನಿದ್ರೆ ಎಂದನು ಭೂಪತಿಗೆ ವಿದುರ. ಬಲವಿಹೀನನು ಬಲ್ಲಿದನ ಕೂಡಲಿದ್ದು ತೊಡಕಿದವಂಗೆ. ಬಡವನಾದವನು ಒಬ್ಬ ಸಾಹುಕಾರನ ಜೊತೆ ಸಹವಾಸ ಮಾಡಿದರೆ ಎಷ್ಟು ಕಷ್ಟ ನೋಡಿ. ಅಥವಾ ಶಕ್ತಿಹೀನನಾದವನು ಒಬ್ಬ ಶೂರನ ಜೊತೆಯಲ್ಲಿ ಸೇರಿಕೊಂಡಾಗ ಎಷ್ಟು ಕಷ್ಟ. ತಾನು ಏನಂತಾರೋ ಏನಂತಾರೋ ನನ್ನ ಪರಿಸ್ಥಿತಿ ಏನೋ, ಇದೇ ಕಾರಣಗಳ ಹಾಗಾಗಿ ಅವರಿಗೂ ನಿದ್ದೆ ಬರೋದಿಲ್ವಂತೆ. ಕಾಮದ ಕಳವಳದೊಳಿದ್ದಂಗೆ, ಕಾಮದಲ್ಲಿ ಬಿದ್ದವನಿಗೆ, ಕಾಮ ಅಂದರೆ ಕೇವಲ ಹೆಣ್ಣಿನ ಕಾಮ ಅಂತ ಮಾತ್ರ ಅರ್ಥ ಮಾಡ್ಕೊಳ್ಬೇಕಾದ್ದಿಲ್ಲ, ಹಣದ ಕಾಮ, ಯಾವುದೇ ಕಾಮವಿರಲಿ ಅದರಲ್ಲಿ ಬಿದ್ದಾಗ ಅದೇ ಕಡೆ ಗಮನ ಹೋಗ್ತದೆ. ಅದು ಸ ಅದನ್ನು ಸಾಧನೆ ಮಾಡುವವರೆಗೂ ನಮ್ಮ ಮನಸ್ಸಿಗೆ ತೃಪ್ತಿ ಇರೋದಿಲ್ಲ. ಮತ್ತು ಒಂದು ಸತಿ ಸಾಧನೆ ಮಾಡಿದ್ರೆ ಮತ್ತಷ್ಟು ಬೇಕು, ಆ ಥರದ್ದು. ದನದಳಲಿನಲ್ಲಿ ಮರುಗುವಗೆ, ಹಣಕ್ಕೆ ಹಣ ಬೇಕು ಹಣ ಬೇಕು ಹಣ ಬೇಕು ಅಂತ ಕಾಯ್ತಾ ಇರ್ತಾರಲ್ಲ, ಇಷ್ಟು ಸಂಪಾದನೆ, ಇಷ್ಟಿದ್ದರೆ ಮತ್ತಷ್ಟು, ಮತ್ತಷ್ಟಿದ್ದರೆ ಮತ್ತಷ್ಟು ಬೇಕು ಅಂತ ಹೇಳಿ ಅದರಲ್ಲಿ ಬೀಳೋನಿ. ಕಳವಿನಲ್ಲಿ ಕುದಿವಂಗೆ, ಕಳ್ಳತನ ಆಗುತ್ತೆ ಅಂತ ಹೇಳಿ ಗಾಬರಿ ಪಡೋರಿಗೆ ಸಾಮಾನ್ಯವಾಗಿ ಕದ್ದು ಹೋದ ಮೇಲೂ ಯೋಚನೆ, ಕದಿಯುವ ಮುಂಚೆ ಬೇರೆಯವರದ್ದನ್ನು ಕದ್ದು ತೆಗೆದಿಟ್ಕೊಂಡಿರ್ತಾರಲ್ಲ, ಅಂಥವ್ರಿಗೆ ಅದನ್ನ ಎಲ್ಲಿ ಕಳೆದು ಕಳೆದು ಹಾಕ್ಬಿಡ್ತೀನೋ ಅನ್ನತಕ್ಕಂಥ ಭಯ ಜಾಸ್ತಿ, ಅಂಥವರಿಗೆ ಜಾಸ್ತಿ ಭಯ. ಕಳವಿನಲ್ಲಿ ಕುದಿವಂಗೆ ದೈವದ ನೆಲೆಯ ನರಿಯದಂಗೆ. ಯಾರು ದೈವದ ನೆಲೆಯನ್ನು, ಪರಮಾತ್ಮನನ್ನು ನಂಬು ನಂಬಿ ಅಲ್ಲೊ ಅಲ್ಲೊಬ್ಬ ಇದ್ದಾನೆ ನಿಯಾಮಕ, ಅವನೆಲ್ಲ ನೋಡಿಕೊಳ್ತಾನೆ. ನಾನು ತಪ್ಪು ಮಾಡಿದರೆ ನನಗೆ ತಪ್ಪಾಗ್ತದೆ, ಒಳ್ಳೆ ಕೆಟ್ಟದಾಗ್ತದೆ, ಒಳ್ಳೆಯದಾದರೆ ಒಳ್ಳೇದು ಮಾ ಒಳ್ಳೆಯದು ಮಾಡಿದರೆ ಒಳ್ಳೆಯದಾಗ್ತದೆ, ನನ್ನ ಆತ್ಮದಿಂದ ನಾನು ಯಾವ ಕೆಟ್ಟ ಕೆಲಸವನ್ನು ಮಾಡುವುದಿಲ್ಲ ಅನ್ನುವಂಥವ್ರಿಗೆ ಯಾವ ತೊಂದರೆಯೂ ಇರೋದಿಲ್ಲ. ಯಾರು ಮಾಡಿರ್ತಾರೆ ಹುಳುಕು, ಕಳ್ಳನ ಮನಸ್ಸು ಹುಳ್ಳೊಳಗೆ ಅಂತ, ಆ ಥರದವರಿಗೆ, ಅದರಲ್ಲಿಯೂ ಭಗವಂತ ಒಳಗಡೆ ಆತ್ಮಸಾಕ್ಷಿ ಚುಚ್ಚುತ್ತಾ ಇರ್ತದೆ, ಅಂತಹವರಿಗೆ ನಿದ್ರೆಯು ಬಾರದು ಎಂದನು ಭೂಪತಿಗೆ ವಿದುರ. ವಿದುರ ಹೇಳ್ತಾನೆ ಧೃತರಾಷ್ಟ್ರನಿಗೆ, ಅವನ ಮನಸ್ಸಿನಲ್ಲಿರುವ ಎಲ್ಲ ವಿಚಾರವನ್ನು ಇಲ್ಲಿ ಬಿಚ್ಚಿಟ್ಟಿದ್ದಾನೆ ನೋಡಿ. ಒಳಗೊಳಗೆ ಸಾಮ್ರಾಟನಾಗಬೇಕಂತ ಆಸೆ, ಇಡೀ ಪ್ರಪಂಚದ ಎಲ್ಲ ಐಶ್ವರ್ಯವೂ ಅವನ ಕೈನಲ್ಲಿದೆ. ಇನ್ನು ರಾಜ್ಯವನ್ನು ಕೊಡುವುದಕ್ಕೆ ಮಗ ಒಪ್ಪುವುದಿಲ್ಲ, ಅದನ್ನು ಇವನೂ ಕೂಡ ಒಪ್ತಾನೆ. ಯಾಕೆಂದರೆ ಇವನಿಗೂ ಅದರಲ್ಲಿ ಕೊಡುವುದಕ್ಕೆ ಇಷ್ಟ ಇಲ್ಲ. ನೋಡಿ, ಹಿಂದೆ ಅವನು ಎಂಥ ಕೆಟ್ಟ ಸ್ವಭಾವದವನು ಅಂದರೆ, ಅವನು ಪಗಡೆಯಾಟವನ್ನು ಆಡ್ತಾ ಗೆಲ್ತಾ ಇದ್ದಾಗ ಇನ್ನೇನು ಗೆದ್ದ ಇನ್ನೇನು ಗೆದ್ದ ಅವನ ಕುತೂಹಲ ಹೇಳಿ ತೀರ್ದು. ಹೌದೇ, ರಾಜ್ಯವನ್ನು ಗೆದ್ದನೆ, ಕೋಶವನ್ನು ಗೆದ್ದನೆ, ಹೌದಾ, ನಕುಲನನ್ನು ಗೆದ್ದನ, ಮುಂದೆ ಅರ್ಜುನನನ್ನ, ಭೀಮನನ್ನ ಅಂತ ಹೇಳಿ ಕುತೂಹಲವನ್ನು ತೋರಿಸ್ತಾ ಇದ್ದ. ನಿಜವಾದ ತಂದೆಯಾಗಿದ್ದರೆ ವಿದುರ ಎಷ್ಟೊಂದು ಮಾತುಗಳನ್ನು ಹೇಳಿದ, ಇದೆಲ್ಲ ತಪ್ಪು, ಮಾಡಬಾರ್ದು ಅಣ್ಣ, ಏನು ತಪ್ಪು ಮಾಡ್ತಾ ಇದ್ದೀಯಾ, ಪಗಡೆ ಆಟಕ್ಕೋಸ್ಕರ ಅವನ್ನ ಅಲ್ಲಿಂದ ಕರೆಸ್ತಾ ಇದೀಯಾ, ಅದಕ್ಕೋಸ್ಕರ ಒಂದು ಮಂಟಪವನ್ನು ಸೃಷ್ಟಿ ಮಾಡ್ತಾ ಇದೀಯಾ, ಶುದ್ಧ ತಪ್ಪು. ಆ ದೃಷ್ಟ ನಿನ್ನ ಮಗ ದುರ್ಯೋಧನನ ಮಾತನ್ನು ಕೇಳಿಕೊಂಡು ಶಕುನಿಯ ಕುಟಿಲ ಬುದ್ಧಿಯನ್ನು ನೀನು ಉಪಯೋಗಿಸಿಕೊಂಡು ನೀನೇ ಹೇಳಿ ಕಳಿಸ್ತಾ ಇದೀಯಾ ಪಗಡೆ ಆಟಕ್ಕೆ, ಇದು ಶುದ್ಧ ಸಲ್ಲ ಅಂತ ಹೇಳಿದಾಗಲೂ ಅವನು ಕೇಳಲಿಲ್ಲ. ನಾನು ಭೀಷ್ಮರು ಇಲ್ವೇ, ಅಂಥದ್ದೇನೂ ಆಗೋದಿಲ್ಲ ಅಂತ ಹೇಳಿ ಹೇಳಿ ಕಳಿಸಿದ. ಹಾಗಾಗಿ ಅವನ ಮನಸ್ಸಿನಲ್ಲಿದ್ದ ಎಲ್ಲ ಹುಳುಕುಗಳನ್ನು ತಾನು ಹೇಳ್ಕೊಳ್ತಾನೆ, ನನಗೆ ಭಯ, ನನಗೆ ಅದನ್ನು ನೆನೆಸ್ಕೊಂಡ್ರೆ ಆಗೋದಿಲ್ಲ, ಆದ್ದರಿಂದ ನೀನು ತಕ್ಷಣ ಉಪಪ್ಲವನಕ್ಕೆ ಹೋಗು, ಹೋಗಿ ಧರ್ಮರಾಯನಿಗೆ ಕುಶಲ ಪ್ರಶ್ನೆಗಳನ್ನು ಮಾಡು, ಎಲ್ಲರೂ ಆರೋಗ್ಯವಿದ್ದಾರೆಯೇ ಅಂತ ಕೇಳಿ ನಾವು ಹೇಳಿದ ಎಲ್ಲ ವಿಚಾರಗಳನ್ನು ಕೂಲಂಕೃಷವಾಗಿ ಅವನಲ್ಲಿ ಯುದ್ಧ ಬೇಡ ಅನ್ನುವ ರೀತಿಯಲ್ಲಿ ಸಮ್ಮತಿಯನ್ನು ಪಡೆದು ಪಡೆದು ಬಾ ಅನ್ನುವ ರೀತಿಯಲ್ಲಿ ಸಂಜಯನಿಗೆ ಹೇಳಿ ಕಳಿಸ್ತಾನೆ. ಮುಂದೆ ಸಂಜೆಯ ಉಪಪ್ಲವನಕ್ಕೆ ಹೋಗ್ತಾನೆ. ಹೋದರೆ ಯುಧಿಷ್ಠಿರ, ಅಪ್ಪ ಸಂಜಯ ಬಾ ಅಂತ ಹೇಳಿ ಬಾಚಿ ತಬ್ಬಿಕೊಂಡು, ಬಹಳ ಆತ್ಮೀಯನಾದವನು ನೀನು, ಬಹಳ ವರ್ಷಗಳಿಂದ ನೋಡಿದಂತಾಯಿತು, ಚೆನ್ನಾಗಿದ್ದೀಯೇ ನೀನು? ನಮ್ಮ ಚಿಕ್ಕಪ್ಪ ಧೃತರಾಷ್ಟ್ರ ಹೇಗಿದ್ದಾನೆ? ಬಹಳ ವರ್ಷದ ಮೇಲೆ ನನಗೆ ಹೇಳಿ ಕಳಿಸಿದ್ದಾರೆ. ನಿನ್ನನ್ನು ನೋಡಿ ಧೃತರಾಷ್ಟ್ರನನ್ನೇ ನೋಡಿದಷ್ಟು ಸಂತೋಷವಾಯಿತು ನನಗೆ. ಇನ್ನು ಹಿರಿಯರೆಲ್ಲರೂ ಆರಾಮವಾಗಿದ್ದಾರೆ. ನಮ್ಮ ಕುಲದ ಹಿರಿಯರಾದಂತಹ ಭೀಷ್ಮ ಪಿತಾಮಹ ಮಹಾಜ್ಞಾನಿ, ಮಹಾ ತಿಳುವಳಿಕೆ ಇದ್ದವನು, ಭಕ್ತಪರಾಧೀನ, ಭಗವಂತನ ಭಕ್ತಿಯ ಧರ್ಮಶಾಸ್ತ್ರವನ್ನೆಲ್ಲ ಅರಿತುಕೊಂಡಂತಹವನು, ಅವರು ಆರಾಮವಾಗಿದ್ದಾರೆಯೇ? ದ್ರೋಣರು ನಮ್ಮ ಗುರುಗಳು ಕೃಪಾಚಾರ್ಯರು, ಮತ್ತು ದ್ರೋಣರ ಪುತ್ರನಾದಂತಹ ಅಶ್ವತ್ಥಾಮ ಎಲ್ಲರೂ ಸೌಖ್ಯವೇ? ಇನ್ನು ನನ್ನ ತಮ್ಮನಾದಂತಹ ದುರ್ಯೋಧನ ಮತ್ತು ತಮ್ಮಂದಿರು ಎಲ್ಲರೂ ಚೆನ್ನಾಗಿದ್ದಾರೆಯೇ? ದುರ್ಯೋಧನ ನಾನು ಹಿಂದೆ ನೋಡಿಕೊಳ್ಳುತ್ತಿದ್ದಂತೆಯೇ ಬ್ರಾಹ್ಮಣರನ್ನು ಹಿರಿಯರನ್ನು ಎಲ್ಲರನ್ನೂ ಸತ್ಕರಿಸ್ತಾ ಇದ್ದಾನೆ. ಅವನು ಕೇಳ್ತಕ್ಕಂಥ ಪ್ರಶ್ನೆಗಳನ್ನು ನೋಡಿ, ಒಬ್ಬ ಒಬ್ಬ ರಾಜನಾಗಿರುವವನು ಯಾವ ರೀತಿ ಇರಬೇಕು ಅನ್ನುವ ವಿಚಾರದಲ್ಲಿ ಬ್ರಾಹ್ಮಣರಿಗೆ ಮತ್ತು ಹಿರಿಯರಿಗೆ, ವಿದ್ವಾಂಸರಿಗೆ, ಪಂಡಿತರಿಗೆ ಸಲ್ಲಬೇಕಾದಂತಹ ಗೌರವಗಳು ಸಲ್ಲಿಸ್ತಾ ಇದ್ದಾನೆಯೇ? ಅಲ್ಲಿ ಎಲ್ಲರೂ ಒಳ್ಳೆಯವರಿದ್ದಾರೆಯೇ ಅಂತ ಕೇಳಿದಾಗ ಎಲ್ಲ ಬ್ರಾಹ್ಮಣರಿಗೂ ಮತ್ತು ವೃದ್ಧರಿಗೂ ವಯಸ್ಸಾದವರಿಗೂ ಕಚ್ಚಿತ್ ರಾಜ ಬ್ರಾಹ್ಮಣಾವಾಂ ವರ್ತತೆ ಯಥಾವತ್ ಪ್ರವರ್ತತೆ ಪೂರ್ವವತ್ ತಾತ ವೃತ್ತಿಂ, ಹಿಂದಿನಂತೆಯೇ ಎಲ್ಲವನ್ನೂ ಕೂಡ ಸರಿಯಾಗಿ ಅವನು ವ್ಯವಸ್ಥಿತವಾಗಿ ನಡೆಸಿಕೊಂಡು ಬರ್ತಾ ಇದ್ದಾನೆಯೇ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾನೆ. ಆಗ ಸಂಜಯ ಧರ್ಮರಾಯನಲ್ಲಿ ಎಲ್ಲ ವಿಚಾರಗಳನ್ನು ಒಂದು ಕಡೆಯಿಂದ ತಾನು ಬಂದಂತಹ ವಿಚಾರವನ್ನು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾನೆ. ಯುಧಿಷ್ಠಿರ, ನೀನು ಎಲ್ಲ ಕುರುಜನರು ಕ್ಷೇಮವೇ ಅನ್ನುವ ಪ್ರಶ್ನೆಯನ್ನು ಕೇಳಿದೆ. ಮತ್ತು ಅಲ್ಲಿರ್ತಕ್ಕಂತಹ ವೃದ್ಧರು ಕುಲೀನರು ಎಲ್ಲರಿಗೂ ಸಲ್ಲಬೇಕಾದಂತಹ ಯೋಗಕ್ಷೇಮಗಳು ಸರಿಯಾಗಿ ನೋಡಿಕೊಳ್ತಾ ಇದ್ದಾರೆಯೇ ಅಂತ ಕೇಳಿದೆ. ವೃದ್ಧರು ಒಳ್ಳೆಯವರು, ಜನರು ಜನರೆಲ್ಲರೂ ಚೆನ್ನಾಗಿದ್ದಾರೆಯೇ, ಒಳ್ಳೆಯವರಾಗಿದ್ದಾರೆಯೇ ಅನ್ನೋ ಅಂತ ಕೇಳಿದ್ದೆಲ್ಲ, ಅದಕ್ಕೆ ಹೇಳ್ತೀನಿ ಕೇಳು. ಸತ್ಯೇವ ವೃದ್ಧ ಸಾಧವೋ ಧಾರ್ತರಾಷ್ಟ್ರೇ ಸತ್ಯ ಇವ ಪಾಪ ಪಾಂಡವ ಸತ್ಯವಿಧಿ. ದುರ್ಯೋಧನನ ಅಧೀನದಲ್ಲಿರತಕ್ಕಂತಹ ಎಲ್ಲ ವೃದ್ಧರು ಸಂತರೂ ಇದ್ದಾರೆ, ಒಳ್ಳೆಯವರೂ ಇದ್ದಾರೆ, ಆದರೆ ಪಾಪಿಗಳೂ ಆ ರಾಜ್ಯದಲ್ಲಿ ಇದ್ದಾರೆ. ಸತ್ಯವನ್ನು ನೇರವಾಗಿ ಹೇಳ್ತಾನೆ, ಪಾಪಿಗಳೂ ಇದ್ದಾರೆ ಆ ರಾಜ್ಯದಲ್ಲಿ. ಯದ್ಯುಷ್ಮಾಕಂ ವರ್ತತೆ ಅಸೌನ ಧರ್ಮಂ ಮದೃಗ್ಧೇ ದುಗ್ಧವತ್ತನ ಸಾಧು. ಯಾರಲ್ಲಿ ದ್ವೇಷವನ್ನೇ ಮಾಡಬಾರದೋ, ಯಾರು ದ್ವೇಷಕ್ಕೆ ಯೋಗ್ಯರೇ ಅಲ್ಲವೋ, ಯಾರ ಬಗ್ಗೆ ಯಾರಿಗೂ ಕೆಟ್ಟ ಭಾವನೆಯೇ ಮೂಡುವುದಿಲ್ಲವೋ ಅಂಥವರ ಬಗ್ಗೆ, ದ್ರೋಹಕ್ಕೆ ಅರ್ಹರಲ್ಲದೆ ಇರುವವರ ಬಗ್ಗೆ ದ್ರೋಹವನ್ನು ಮಾಡತಕ್ಕಂಥ ಆ ಧಾರ್ತರಾಷ್ಟ್ರನ ಮಕ್ಕಳುಗಳಿದ್ದಾರಪ್ಪ, ಅದು ನನಗೆ ಸ್ವಲ್ಪವೂ ಧರ್ಮಸಮ್ಮತ ಅಂತ ಅನಿಸೋದಿಲ್ಲ.
ಅಂತ ಹೇಳಿ ಸಂಜಯ್ ಹೇಳ್ತಾನೆ. ಆದರೆ ಧೃತರಾಷ್ಟ್ರನಿಗೆ ಅಂಥ ಮನೋಭಾವನೆ ಇಲ್ಲ. ನಿಮ್ಮಲ್ಲಿ ದ್ವೇಷ ಮುಂದುವರಿಸಲು ಅವನು ಅನುಮತಿಯನ್ನು ಕೊಡುವುದಿಲ್ಲ. ನೋಡಿ ಎಷ್ಟು ಟ್ಯಾಕ್ಟಿಕಲ್ ಆಗಿ ಮಾತಾಡ್ತಾನೆ. ನೇರವಾಗಿ ಬರಬಹುದಿತ್ತಲ್ವ ವಿಚಾರಕ್ಕೆ. ವಿಚಾರಕ್ಕೆ ಬರುವುದು ಅವನು ಎಲ್ಲವನ್ನೂ ಒಳ್ಳೆಯ ಬುದ್ಧಿ ನಿನಗಿರಲಿ, ನಾನು ಬೇಕಾದರೆ ಏನು ಮಾಡ್ತೀವಿ ಎನ್ನುವ ರೀತಿಯಲ್ಲಿ. ಅದು ಸಂಜಯನ ಮಾತಲ್ಲದೇ ಇದ್ರೂ ಒಬ್ಬ ಬಂದಿರತಕ್ಕಂಥ ದೂತ ಹೇಳುವುದು ಗುರು ಹೇಳಿದಂಗೆ ತಾನೇ ಹೇಳಬೇಕು, ರಾಜ್ಯ ಹೇಳಿದಂಗೆ ರಾಜ ಹೇಳಿದಂಗೆ ಹೇಳಬೇಕು. ಆದ್ದರಿಂದ ದುರ್ಯೋಧನ ನಿಮ್ಮಲ್ಲಿ ಆಡಿದ ಮಾತನ್ನು ನೆನೆಸಿಕೊಂಡು ಇಂದೂ ಪರಿತಪಿಸುತ್ತಾನೆ ಧೃತರಾಷ್ಟ್ರ. ಕೌರವರ ಯುದ್ಧ ಸಮಯದಲ್ಲಿ ನಿಮ್ಮ ಪರಾಕ್ರಮವನ್ನು ಅವನು ದಿವಸ ನೆನಪಿಸಿಕೊಳ್ತಾನೆ. ವೀರಾಗ್ರಣಿಯಾದ ಅರ್ಜುನ, ಗದಾಪಾಣಿಯಾದ ಭೀಮ ಅವರ ಬಾಣಗಳ ಮಳೆಗಳನ್ನು ಅವನು ನೆನೆಸಿಕೊಂಡರೆ ಅವನು ಮೈ ಜುಮ್ಮಂತದೆ. ಅವನ ಲೆಕ್ಕದಲ್ಲಿ ಇಂದ್ರತುಲ್ಯನಾದಂತಹವನು ಇಂದ್ರನ ಲೋಕಕ್ಕೆ ಹೋಗಿ ಎಲ್ಲ ಅಸ್ತ್ರಗಳನ್ನು ತಂದಂತಹವನು, ಗಾಂಡೀ ಗಾಂಡೀವಿಯನ್ನು ಕೂಡ ತಂದಂತಹವನು, ತಾನು ಪಾಶುಪತಾಸ್ತ್ರವನ್ನು ತೆಗೆದುಕೊಂಡು ಬಂದಂತಹವನು, ಮತ್ತೆ ಮಹಾವಿಷ್ಣುವಾದಂತಹ ಶ್ರೀಕೃಷ್ಣ, ಇವರಿಬ್ಬರ ಸಮಾಗಮವಾಗಿ ಹೋಗಿಬಿಟ್ರೆ ಅವರನ್ನು ಭೂಲೋಕದಲ್ಲಿ ಯಾರೂ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲ ಅನ್ನುವ ಭಾವನೆ ಅವನಲ್ಲಿದೆ. ನ ಕಾಮಾರ್ಥಂ ಸತ್ಯಂ ಜಯೇರ್ಹಿ ಧರ್ಮಂ ಪಾಂಡೋ ಸುತ ಸರ್ವೇ ಇಂದ್ರಕಲ್ಪಾಹ. ಪಾಂಡುವಿನ ಪಾಂಡುಪುತ್ರರಿದ್ದಾರಲ್ಲ, ಅವರು ಧರ್ಮನಿಷ್ಠರು. ಅವರು ಸುಖಭೋಗಗಳಿಗೆ ಧರ್ಮವನ್ನು ಸತ್ಯವನ್ನು ಮಾರಿಕೊಳ್ಳುವಂತಹವರಲ್ಲ. ಆ ಭೌತಿಕ ವಿಚಾರಗಳಿಗಾಗಿ ಭೌತಿಕ ವಿಷಯಗಳಲ್ಲಿ ವಿಷಯ ಭೋಗಗಳಲ್ಲಿ ಸಂತೋಷ ಪಡ್ತಕ್ಕಂಥವರು ಅಲ್ಲ. ಅವರು ಯಾವಾಗಲೂ ಶಾಂತಿಯನ್ನು ಬಯಸತಕ್ಕಂಥವರು. ಆದ್ದರಿಂದ ಸುಖಶಾಂತಿ ಮಾರ್ಗವನ್ನೇ ನೀನು ಬಯಸು ಅನ್ನುವ ರೀತಿಯಲ್ಲಿ ನೀವು ಧರ್ಮನಿಷ್ಠರು, ನೀವು ಶಾಂತಿಪ್ರಿಯರು, ಹಾಗಾಗಿ ಈಗ ಕೋಪ ಮಾಡಿಕೊಳ್ಳೋದು ಬೇಡ, ಅವರ ಮೇಲೆ ದ್ವೇಷ ಸಾಧಿಸುವುದು ಬೇಡ, ಯುದ್ಧವೆನ್ನುವ ವಿಚಾರ ಬೇಡ. ಈ ವಿಚಾರವನ್ನು ಹೇಳೋದಕ್ಕೆ ಹೊರಟಿದ್ದಾನೆ ಸಂಜಯ. ಮುಂದುವರಿದು ಹೇಳ್ತಾನೆ, ಅಜಾತಶತ್ರುವಾದ ಭೀಮ, ಧನಂಜಯ, ಮಾದ್ರೀಸುತರು, ಸಾತ್ಯಕಿ, ಚೇಕಿತಾನ, ವಿರಾಟ ಎಲ್ಲರೂ ಸೇರಿದರೆ ಮತ್ ದೃಷ್ಟದ್ಯುಮ್ನ, ದ್ರುಪದ ಎಲ್ಲರೂ ಸೇರಿಬಿಟ್ಟರೆ ನಿಮ್ಮನ್ನು ಗೆಲ್ಲುವರುಂಟೆ? ನೀವೆಲ್ಲ ಸತ್ಕುಲ ಜಾತರಿದ್ದೀರಿ. ಆದ್ದರಿಂದ ಹೀನ ಕಾರ್ಯವನ್ನು ಮಾಡಬಾರದು. ಹೀನ ಕಾರ್ಯ ಯಾವುದು? ಯುದ್ಧ. ಯಾತಕ್ಕೆ ಹೀನ ಕಾರ್ಯ? ಒಂದು ವೇಳೆ ಕಾಲಕರ್ಮ ಸಂಯೋಗವಾಗಿ ನೀವು ಯುದ್ಧವನ್ನೇ ಬಯಸಿ ಸರ್ವನಾಶವನ್ನು ಮಾಡಿದರೆ ನೀವು ಸತ್ಕುಲ ಜಾತರೇ ಆದರೂ ಕೂಡ ಬಿಳಿ ಪಂಚೆಯ ಮೇಲೆ ಕರಿ ಚುಕ್ಕೆ ಇದ್ದಂತೆ ನಿಮ್ಮ ಗುಣಗಳನ್ನು ವ್ಯತಿರಿಕ್ತವಾಗಿ ತೋರಿಸ್ತದೆ. ನೀವು ಸತ್ಕುಲ ಜಾತರು, ಧರ್ಮನಿಷ್ಠರು, ಸತ್ಯವಂತರು ಎಲ್ಲ ಹೌದು, ಆದರೆ ಇದೊಂದು ಕೆಲಸ ಮಾಡ್ತಿರಲ್ಲ, ಯುದ್ಧವಾಡಿ ಸರ್ವನಾಶವಾಗಿ ಹೋದ ಮೇಲೆ ಇನ್ನೊಂದು ಮುಂದಕ್ಕೆ ಮುಂದುವರೆದು ಹೇಳ್ತಾನೆ, ಸರ್ವನಾಶವೇ ಆಗಿ ಹೋದ ಮೇಲೆ ಅವರು ಪರಾಕ್ರಮಿಗಳು, ನೀವು ಪರಾಕ್ರಮಿಗಳು, ಅಲ್ಲಿಯೂ ಕೂಡ ಭೀಷ್ಮ ಇದ್ದಾನೆ, ಕೃಪ ಇದ್ದಾನೆ, ಅಶ್ವತ್ಥಾಮ ಇದ್ದಾನೆ, ಕರ್ಣ ಇದ್ದಾನೆ, ಅತಿರಥ ಮಹಾರಥರಿದ್ದಾರೆ, ಹನ್ನೊಂದು ಅಕ್ಷೋಹಿಣಿ ಸೈನ್ಯವಿದೆ, ಎಲ್ಲರೂ ಸೇರಿ ಯುದ್ಧವಾಡಿದಿರಿ ಅಂತ ಇಟ್ಕೊಳ್ಳಿ. ಒಂದು ವೇಳೆ ಯುದ್ಧವೇ ಮುಗಿದು ಹೋದರೆ ಆವಾಗ ಜಯಾಪಜಯಗಳಿಗೆ ಅರ್ಥವೇ ಇಲ್ಲ. ಯಾಕೆ ಅಂದರೆ ಸರ್ವನಾಶವಾಗಿ ಹೋಗಿರುತ್ತೆ, ಉಳಿಯೋರು ಬೆರಳೆಣಿಕೆಯಷ್ಟು ಜನ ಮಾತ್ರ. ಅಂತಹ ಜಯ ಬಂದಾಗಲೂ ಕೂಡ ನಶ್ವರವಾದ ಜೀವನ, ಎಷ್ಟು ದಿನ ಬದುಕ್ತೀವೋ ಬೇ ಗೊತ್ತಿಲ್ಲ. ಒಂದು ವೇಳೆ ಜಯ ಬರೋದಕ್ಕೆ ಮೊದಲು ನಮ್ಮ ಪ್ರಾಣವೇ ಹೋಗಬಹುದು. ಇಂತಹ ಜಯವನ್ನು ಅಪೇಕ್ಷಿಸಿ ಏನಾಗಬೇಕು? ಇದರಿಂದ ಯಾವುದರಿಂದ ಸರ್ವನಾಶವಾಗುತ್ತೋ ಅದು ಸರ್ವನಾಶ ಗ್ಯಾರಂಟಿ ಅಂತ ಹೇಳಿ ಯಾವಾಗ ತಿಳಿಯುತ್ತೋ ಅಂತಹ ಪಾಪದ ಕಾರ್ಯವನ್ನು ತಿಳಿದು ತಿಳಿದು ಯಾರು ತಾನೇ ಮಾಡ್ತಾರೆ? ಸರ್ವನಾಶದ ಮೇ ಆದ ಮೇಲೆ ಜಯಾಪಜಯಕ್ಕೆ ಯಾವ ಬೆಲೆಯೂ ಇಲ್ಲ. ಆದ್ದರಿಂದ ನೀವು ಯಾವ ಕಾರಣಕ್ಕೂ ಕೂಡ ಈ ಸರ್ವನಾಶವಾಗುವಂತಹ ಹಾದಿಯನ್ನು, ಯುದ್ಧದ ವಿಚಾರವನ್ನು ಮಾಡಬೇಡಿ ಅಂತ ಹೇಳ್ತಾನೆ. ತೇವೈ ಧನ್ಯಾಹ ಯಃ ಕೃತಂ ಜ್ಞಾತಿ ಕಾರ್ಯಂ ತೇವೈ ಪುತ್ರಾಹ ಸುಹೃದೋ ಬಾಂಧವಾಶ್ಚ. ತಮ್ಮ ಜ್ಞಾತಿಗಳ ಹಿತಚಿಂತನೆಯನ್ನು ಮಾಡುವವರು, ಅದಕ್ಕಾಗಿ ಕಾರ್ಯ ಮಾಡುವವರು ಧನ್ಯರು. ಅವರೇ ನಿಜವಾದ ಪುತ್ರರು, ಸಹೃದರು, ಭ್ರಾತೃಗಳು ಮತ್ತು ಸ್ನೇಹಿತರು. ಆದ್ದರಿಂದ ಮುಂದೆ ಆಗುವ ಅನಾಹುತವನ್ನು ತಪ್ಪಿಸುವ ನಿಟ್ಟಿನಲ್ಲಿ ಯುದ್ಧದಿಂದ ವಿಮುಖರಾಗಿ. ಇಷ್ಟು ಹೊತ್ತು ಹೇಳಿದ್ರಲ್ಲೂ ಅವನು ಯುದ್ಧವನ್ನು ಮಾಡ್ತೇವೆ ಅಂತ ಹೇಳಬೇಡಿ ಅಂತ ಹೇಳ್ತಾ ಇದ್ದಾನೆ ಹೊರತು, ಇಲ್ಲಿ ನನ್ನನ್ನು ಶಾಂತಿ ವಾರ್ತೆಯನ್ನು ತೆಗೆದುಕೊಂಡು ಹೋಗುವಂತೆ ಹೇಳಿರುವುದು ನಿಮ್ಮನ್ನು ಸಮಾಧಾನಪಡಿಸುವುದಕ್ಕೆ ಮಾತ್ರ. ನೀವೇನಾದರೂ ದ್ವೇಷಭಾವದಿಂದ ಸಮಸ್ತ ರಾಜಕುಮಾರರನ್ನು ಬಂದಿ ಮಾಡಿದ್ದೇ ಆಗಲಿ ಅಥವಾ ಅವರನ್ನು ಕೊಂದಿದ್ದೇ ಆಗಲಿ, ನೀವು ಇಡೀ ಜೀವನದಲ್ಲಿ ನಿಮ್ಮನ್ನು ನೀವೇ ಕ್ಷಮಿಸಲಾಗುವುದಿಲ್ಲ. ನಿಮ್ಮ ಶ್ರೇಯ ನೀವು ಶ್ರೇಯಸ್ಸನ್ನು ಕೂಡ ಕಳ್ಕೊತೀರ. ಸರ್ವ ಶ್ರೇಯಸ್ಸನ್ನು, ನಿಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಶ್ರೇಯಸ್ಸುಗಳು ಕೂಡ ಹೋಗಿಬಿಡ್ತದೆ. ಆದ್ದರಿಂದ ಯುದ್ಧವಾಡಬೇಡಿ. ನಾನು ನಮಸ್ಕರಿಸಿ ಯುಧಿಷ್ಠಿರ ಏನಾದರೂ ಯುಧಿಷ್ಠಿರನಿಗೆ ನಿನ್ನಲ್ಲಿ ಕೇಳಿಕೊಂಡ್ರೆ ಅವನು ನನ್ನ ತನ್ನ ಪ್ರಾಣವನ್ನೇ ಬೇಕಾದರೂ ಕೊಡ್ತಾನೆ. ಅಂತಹದ್ರಲ್ಲಿ ನಾನು ನಿಮ್ಮಲ್ಲಿ ಬೇಡುವುದಿಷ್ಟೇ, ಈ ಕಿರೀಟಿಯು ಮತ್ತು ಕೃಷ್ಣನು ಸೇರಿ ಯುದ್ಧದಿಂದ ನಿಮ್ಮನ್ನು ಪ್ರಾರ್ಥಿಸುತ್ತೇನೆ, ಯುದ್ಧದಿಂದ ವಿಮುಖರಾಗಿ ಅಂತ ಹೇಳಿ ತಾನು ಸಂಜಯ ಹೇಳ್ತಾನೆ. ಹೇಳಿದಾಗ ಯುಧಿಷ್ಠಿರ ಹೇಳ್ತಾನೆ, ಹೌದಪ್ಪ, ನೀನು ಹೇಳುವ ಮಾತೆಲ್ಲ ಸರಿನೇ, ಯಾವುದರಿಂದ ಲಾಭ ಇಲ್ವೋ ಅಂತಹ ಕೆಲಸವನ್ನು ಮಾಡೋದು ಯಾಕೆ ಸರಿ ಸರಿನೇ ಅಲ್ಲ. ಯುದ್ಧವಿಲ್ಲದೆ ಎಲ್ಲ ವ್ಯವಸ್ಥೆಗಳು ಆಗುತ್ತೆ ಅನ್ನೋದಾದರೆ ಯುದ್ಧ ಯಾಕೆ ಮಾಡ್ತೇವೆ? ಯುದ್ಧ ಮಾಡುವ ಅಗತ್ಯವೇ ಇಲ್ಲ. ಅಕುರ್ವತಶ್ಚೇತ್ ಪುರುಷಸ್ಯ ಸಂಜಯ ಸಿದ್ಧೇತ ಸಂಕಲ್ಪೋ ಮನಸಾಂ ಯಮಿಚ್ಛೇತ್. ಅಂದರೆ ಕೆಲಸವನ್ನು ಮಾಡದೆ ಮನಸ್ಸಿನ ಕಾಮನೆಗಳು ತಾನಾಗಿಯೇ ಕೈಗೂಡುವುದಾದರೆ ಪ್ರಯತ್ನವನ್ನು ಯಾರು ತಾನೇ ಯಾಕೆ ಮಾಡ್ತಾರೆ? ಆದ್ದರಿಂದ ಕಾಮಾವಿದ್ಯಾ ಸ್ವಶರೀರಂ ದುನೋತಿ ಯಯಾ ಪ್ರಮುಕ್ತೋ ನಕರೋತಿ ದುಃಖಂ. ಕಾಮ ವಿಷಯಗಳಲ್ಲಿ, ಇಂದ್ರಿಯ ವಿಷಯಗಳಲ್ಲಿ ಅಭಿಲಾಷೆಗಳಾಗಿ ಶರೀರಕ್ಕೆ ಪೀಡೆಯು ಉಂಟು ಮಾಡುತ್ತದೆ. ನಾವು ಇಂದ್ರಿಯಗಳಿಗೆ ಕಣ್ಣು, ಕಿವಿ, ಮೂಗು ಮತ್ತು ಚರ್ಮ, ಮೈ ಇವುಗಳಿಗೆ ಆನಂದ ಕೊಡ್ತಕ್ಕಂತಹ ವಿಚಾರಗಳನ್ನು ನಾವು ಆಸೆ ಪಟ್ಟರೆ ಅದರಿಂದ ನಮಗೆ ದುಃಖವೇ ಹೊರತು ಶಾಂತಿ ಸಿಗೋದಿಲ್ಲ. ಅದಕ್ಕೆ ಸಾಮಾನ್ಯವಾಗಿ ನಮ್ಮಲ್ಲಿ ಹೇಳ್ತಾರೆ, ಏನಾದರೂ ಬೇಡುವುದಾದರೆ ಶಾಂತಿಯನ್ನು ಬೇಡು, ಅದನ್ನು ಕೊಡು ಇದನ್ನು ಕೊಡು ಭಗವಂತ ಅಂತ. ಈ ಕಾಮದ ವಿಚಾರಗಳಲ್ಲಿ ನಾವು ಬೇಡಿದಷ್ಟೂ ಕೂಡ ಅದು ಬೆಳೆಯುವುದೇ ಹೊರತು ಸಾಕು ಅನ್ನೋದು ಬರೋದಿಲ್ಲ. ಬೇಕು ಬೇಕದು ಬೇಕು ಬೇಕದೆನಗಿನ್ನೊಂದು ಬೇಕೆನುತ ಬೊಬ್ಬಿಡುತ್ತಲಿಹ ಘಟವನಿದನು ಏಕೆಂದು ರಚಿಸಿದನೋ ಬೊಮ್ಮನೀ ಬೇಕು ಜಪ ಸಾಕೆನಿಪುದೆಂದಿಗೆಲೋ ಮಂಕುತಿಮ್ಮ. ಬೇಕು ಬೇಕು ಅನ್ನೋದಿದೆಯಲ್ಲ, ಅದು ನೆವರ್ ಎಂಡಿಂಗ್. ಅದು ಶುರುವಾದರೆ ಒಂದು ಸಿಕ್ಕಿದರೆ ಇನ್ನೊಂದು, ಇನ್ನೊಂದು ಸಿಕ್ಕಿದರೆ ಮಗದೊಂದು, ಮತ್ತೊಂದು ಸಿಕ್ಕಿದರೆ ಇನ್ನೊಂದು, ಬೇಕು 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 ಅಂತಲೇ ಹೇಳ್ತಾನೆ ಇರ್ತಾನೆ ಹೊರತು ಸಾಕು ಅನ್ನೋ ಮನಸ್ತ ಮನಸ್ಸೇ ಬರುವುದಿಲ್ಲ. ಆದ್ದರಿಂದ ಈ ವಿಷಯ ಭೋಗಗಳಿಗೆ ನಮ್ಮ ಇದರಲ್ಲಿ ಹೇಳ್ತಾರೆ ಬಹಳ ಸುಲಭ, ವಿಷಯ ಭೋಗಗಳಿಗೆ ತೃಣವಾಗಿ ಇರಬೇಕು, ನಿಶಿಹಗಲು ಶ್ರೀಪತಿಯ ನೆನೆಯಬೇಕು. ವಿಷಯ ಭೋಗಗಳಿಗೆ ಉರಿಯಾಗಿ ಇರಬೇಕು, ನಿಶಿಹಗಲು ಶ್ರೀಪತಿಯ ನೆನೆಯಬೇಕು ಅಂತ ಹೇಳಿ ಆ ರೀತಿಯಲ್ಲಿ ನಾವು ಇರಬೇಕು. ಕಾಮದ ವಿಚಾರಗಳು ಯಾವುದನ್ನು ಆಸೆಪಟ್ಟು ಶರೀರದ ಭೋಗಗಳಿಗೆ ಕೇಳ್ತಕ್ಕಂತಹ ವಿಚಾರಗಳನ್ನು ಕೇಳಿದಷ್ಟು ಜಾಸ್ತಿ ಆಗುತ್ತೆ. ಯದೇದ್ಯಮಾಸಸ್ಯ ಸಮಿದ್ಧ ತೇಜಸ ಭೂಯಾಬಲಂ ವರ್ಧತೆ ಪಾವಕಸ್ಯ. ಈಗ ಒಲೆಯಲ್ಲಿ ಉರಿ ಉರಿತಾ ಇರುತ್ತೆ, ಆ ಉರಿಗೆ ಇನ್ನೊಂದು ಕಟ್ಟಿಗೆ ಹಾಕಿದರೆ ಇನ್ನೂ ಜೋರಾಗಿ ಉರಿಯುತ್ತೆ, ಇನ್ನೂ ಜೋರಾಗಿ ಇನ್ನೊಂದು ಕಟ್ಟಿಗೆ ಹಾಕಿದರೆ ದಗದಗನು ಉರಿಯುತ್ತೆ. ಈ ಆಸೆ ಅನ್ನೋದು ಹಿಂಗೆ ದಗದಗನು ಉರ್ಕೊಂಡಿರೋದೇನೆ. ಯಾವ ರೀತಿಯಲ್ಲಿ ಹೋಮಕ್ಕೆ ತುಪ್ಪವನ್ನು ಹಾಕಿದಷ್ಟು ಅದು ಮೇಲೆ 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 ಉರ್ಕೊಂಡು ಬರುತ್ತೋ ಆ ರೀತಿಯಲ್ಲಿ ಈ ದೇಹದ ಆಸೆಗಳಿಗೆ ನಾವು ಸಮಿಧ್ಯವನ್ನು ಹಾಕ್ತಕ್ಕಂಥದ್ದಲ್ಲ, ಅಂದರೆ ಆಸೆ ಪಡ್ತಕ್ಕಂಥದ್ದಲ್ಲ. ಅದು ಯಾವತ್ತೂ ಕೂಡ ತೊಂದರೆಯನ್ನು ಮಾಡ್ತಕ್ಕಂಥದ್ದೇ ಹೊರತು ಅದರಿಂದ ಮನುಷ್ಯನಿಗೆ ಶಾಂತಿ ಸಿಗೋದಿಲ್ಲ. ಆದ್ದರಿಂದ ಇದಕ್ಕೆ ನಿದರ್ಶನ ಯಾರು ಗೊತ್ತಾ ಸಂಜಯ? ನಿನ್ನ ಧೃತರಾಷ್ಟ್ರನೇ ನಿದರ್ಶನ. ಇವನಲ್ಲಿ ಇವತ್ತು ಎಲ್ಲ ಭೋಗವಸ್ತುಗಳೂ ಇದೆ, ಇಷ್ಟಾದರೂ ಅವನಿಗೆ ತೃಪ್ತಿ ಇಲ್ಲ. ಅಷ್ಟಾದರೂ ಹೇಳಿ ಕಳಿಸ್ತಾನೆ. ಯಾರಿಗೋಸ್ಕರ? ಆ ತನ್ನ ಮಗ ದುಷ್ಟನಾದಂತಹ ದುರ್ಯೋಧನ, ಅವನಿಗೆ ಸಹಾಯ ಮಾಡತಕ್ಕಂತಹ ಕರ್ಣ, ದುಶ್ಯಾಸನ, ಇಂತಹವರುಗಳು ಮಾಡುವ ಕುತಂತ್ರಕ್ಕೆ, ಶಕುನಿ ಇಂತಹವರು ಮಾಡುವ ಕುತಂತ್ರಗಳಿಗೆ ತನ್ನ ಮನಸ್ಸನ್ನೂ ಕೂಡ ಅದರೊಳಗೆ ಅವನಿಗೆ ಹೌದು ಅನ್ನುವ ರೀತಿಯಲ್ಲಿ ವರ್ತನೆಯನ್ನು ಮಾಡಿ ಇವತ್ತು ಎಲ್ಲವನ್ನೂ ತನ್ನಲ್ಲಿ ಇಟ್ಟುಕೊಂಡು ಮತ್ತೂ ಕೆಲವು ಅಪೇಕ್ಷೆಗಳೊಂದಿಗೆ ಇಲ್ಲಿಗೆ ಬಂದಿದ್ದಾನೆ. ಏನದು ಅಪೇಕ್ಷೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.